ಹಾಯ್ ಫ್ರೆಂಡ್ಸ್, ಟೈಮ್ ಬಂದು ಮಧ್ಯಾಹ್ನ 12 ಗಂಟೆ ಆಗಿದೆ. ಏನಪ್ಪ ಅಂದರೆ ಇಲ್ಲಿ ಆಡು ಮೇಯ್ಸೋಣ ಅಂತ ಬಂದಿದ್ದೆ. ನಮ್ಮ ಆಡುಗಳು ಸಹ ಇಲ್ಲಿ ಮೇಯ್ತಾ ಇದ್ದಾವೆ, ನೋಡ್ಬೋದು. ನೋಡಿ, ಇಲ್ಲಿ ಮೇಯ್ತಿದ್ದಾವೆ, ಅಲ್ಲಿ ಮೇಯ್ತಿದ್ದಾವೆ, ಮತ್ತೆ ಅಲ್ಲಿ ಮೇಲ್ಗಡೆ ಒಂದೆರಡು ಮೇಯ್ತಿದ್ದಾವೆ. ಹಾಗೇನೆ ಇಲ್ಲೊಂದು ಮರ ಇದೆ. ಇದು ಏನ್ ಮರ ಅಂತ ಗೊತ್ತಿಲ್ಲ, ಕಾರೆ ಹಣ್ಣಿಂದು ಮರ, ಗಂಡು ಕಾರೆ ಅನ್ಸುತ್ತೆ ಇದು, ಏನೋ ಗೊತ್ತಿಲ್ಲ ಒಟ್ನಲ್ಲಿ. ನೋಡಿ, ಇದೇ ಆ ಮರ. ಇದರಲ್ಲಿ ಒಂಥರ ಕಾಯಿಗಳಿದಾವೆ ಫ್ರೆಂಡ್ಸ್. ನೋಡಿ, ಇವೇನ್ ಕಾಯಿ ಅಂತ ಗೊತ್ತಿಲ್ಲ ಮಾತ್ರ. ನಾನು ಹಳ್ಳಿಲಿ ಇದ್ಕೊಂಡೆ ಇವೇನ್ ಕಾಯಿ ಅಂತ ಗೊತ್ತಿಲ್ಲ, ಫಸ್ಟ್ ಟೈಮ್ ನೋಡಿದ್ದು. ಇದು ಗಂಡು ಕಾರೆ ಇರ್ಬೋದು. ನೋಡಿ, ಈ ತರ ಇದೆ, ಏನು ಅಂತ ಗೊತ್ತಿಲ್ಲ. ನೋಡಿ, ಇಲ್ಲೆಲ್ಲ ಕಾಯಿಗಳು ಕೆಳಗಡೆ ಬಿದ್ದಿದಾವೆ. ಒಳ್ಳೆ ಈ ಕಾಯಿ ಯಾವ ರೀತಿ ಇದಾವೆ ಅಂದ್ರೆ, ಇದು ಬೇವಿನಕಾಯಿ ಬರ್ತಾವಲ್ಲ ಆ ತರ ಇದಾವೆ ನೋಡಿ. ನಾವು ಕಾರೆ ಗಿಡ ಅಂತೀವಲ್ಲ, ಅದ್ರಲ್ಲಿ ಇದು ಗಂಡು ಕಾರೆನ ಏನೋ ಗೊತ್ತಿಲ್ಲ. ಒಟ್ನಲ್ಲಿ ಗಿಡ ತುಂಬಾ ಕಾಯಿ ಇದಾವೆ ಒಟ್ನಲ್ಲಿ. ನೋಡಿ, ಯೆಲ್ಲೋ ಕಲರ್ ಇರೋವೆಲ್ಲ ಕೆಳಗಡೆ ಉದುರೋಗಿದಾವೆ, ಕೆಳಗಡೆ ಬಿದ್ದಿದಾವೆ. ಇವು ಹಣ್ಣಾಗಿದಾವೆ ಅನ್ಸುತ್ತೆ. ನೋಡಿ, ತುಂಬಾನೇ ಬಿದ್ದಿದಾವೆ ಇಲ್ಲಿ ನೋಡಿ ಫ್ರೆಂಡ್ಸ್. ಹಾಗೇನೆ ಟೈಮ್ ಬಂದು 12 ಗಂಟೆ ಆಗಿದೆ, ಮಧ್ಯಾಹ್ನ 12 ಗಂಟೆ 12:15 ಆಗಿದೆ. ಆಡ್ ಮೇಯಿಸ್ತಾ ಇದ್ದೆ, ಆಡ್ ಮೇಯ್ಸೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಸ್ವಲ್ಪ ದೂರದಲ್ಲಿ ಬಂದಿದ್ದೆ. ನಮ್ಮ ಆಡುಗಳು ತೋರಿಸ್ತೀನಿ ನೋಡಿ, ಅಲ್ಲಿ ಮೇಯ್ತಿದ್ದಾವೆ, ಅಲ್ಲೆಲ್ಲ ಮೇಯ್ತಿದ್ದಾವೆ ಫ್ರೆಂಡ್ಸ್. ಹಾಗೇನೆ ಒಂದು ಗಿಡ ತೋರಿಸ್ತೀನಿ ನಿಮಗೆ ನೋಡಿ. ಇದು ತಂಗಡಿ ಸೊಪ್ಪು ಅಂತ ಅಂತೀವಿ ನಾವು. ನೋಡಿ, ತಂಗಡಿ ಗಿಡ ಇದು, ಈ ತರ ಇರುತ್ತೆ ಎಲೆ ಇದು. ನೋಡಿ, ಕಾಣಿಸ್ತಿದೆ ವಿಡಿಯೋದಲ್ಲಿ. ಇನ್ನು ತುಂಬಾನೇ ಗಿಡಗಳಿದಾವೆ ಇಲ್ಲಿ ನೋಡಿ. ಇಲ್ಲೆಲ್ಲ ಫುಲ್ಲು, ಇಲ್ಲೆಲ್ಲ ಅದೇ ಗಿಡ ಇದೆ ಫ್ರೆಂಡ್ಸ್. ನೋಡಿ, ಇಲ್ಲಿದೆ, ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತದೆ ನೋಡಿ ಈ ಎಲೆ ಫ್ರೆಂಡ್ಸ್. ಇದು ಈ ವಿಡಿಯೋದ್ರ ಬಗ್ಗೆ ಹೇಳಬೇಕು ಅಂತ ಅಂದ್ರೆ, ನಾವು ಫಸ್ಟು ನಮ್ಮ ಅಜ್ಜಿ ನಮ್ಮ ತಾತಿರೆಲ್ಲವ ಈ ಮನೇಲಿ ಏನಾದ್ರೂ ಹುಳ ಕಾಟ ಇರ್ಬೆ ಮತ್ತೆ ಇದು ತಿಗಣೆ ಎಲ್ಲ ಈಗ ಯಾರ ಮನೇಲೂ ಆಲ್ಮೋಸ್ಟ್ ತಿಗಣೆ ಎಲ್ಲ ಇರಲ್ಲ. ಅವಾಗಿರೋ ಅವಾಗ ಹಳೆ ಮನೆಗಳಲ್ಲೆಲ್ಲ ತಿಗಣೆಗಳಿರವು, ತಿಗಣೆ ಕಾಟ. ಅವಾಗ ನಮ್ಮ ಅಜ್ಜಿಯಾರು ತಾತಾರೆಲ್ಲ ಏನ್ ಮಾಡೋರು ಅಂದ್ರೆ, ಇದು ತಂಗಡಿ ಸೊಪ್ಪು ಐತಲ್ಲ ಇದು, ಇಲ್ಲಿ ನೋಡಿ, ಈ ತಂಗಡಿ ಸೊಪ್ಪು ಐತಲ್ಲ, ಇದನ್ನ ಎಲ್ಲ ಕಿತ್ಕೊಂಡೋಗಿ ಇದೆಲ್ಲ ಕಟ್ ಮಾಡ್ಕೊಂಡು ಹೋಗ್ಬಿಟ್ಟು ನಾವು ಈಗ ಮಲ್ಕೊಳಕ್ಕೆ ಹಾಸಿಗೆ ಹಾಸಿದಿ ಚಾಪೆ ಎಲ್ಲ ಹಾಸಿರ್ತೀವಿ ಅಂತ ಅನ್ಕೊಳ್ಳಿ. ಆವಾಗ ಮನೆ ಸುತ್ತಲೂ, ಮನೆ ಕಂಠ ಸುತ್ತ ಈಗ ನಾವು ಚಾಪೆ ಹಾಸಿದ್ರೆ ಅದ್ರ ಸುತ್ತನೂ ಆ ಸೊಪ್ಪನ್ನ ಹಾಕೋರು. ಆ ಸೊಪ್ಪ ಸುತ್ತ ಹಾಕೊಂಡ್ ಮಲ್ಕೊಂಡ್ರೆ ಯಾವ ರೀತಿ ಹುಳನೂ ಬರ್ತಾ ಇರ್ಲಿಲ್ಲ ಅದ್ರ ಮೇಲೆ.
ಆ ಇರುವೆ ಆಗ್ಬೋದು, ತಿಗಣೆ ಆಗ್ಬೋದು, ಯಾವ ಹುಳಗಳು ಸಹ ಬರ್ತಾ ಇರಲಿಲ್ಲ ಮನೆ ಒಳಗೆ. ಅಂದರೆ ಬೆಡ್ ಮೇಲೆ, ಹಾಸಿಗೆ ಚಾಪೆ ಮೇಲೆ ಬರ್ತಾ ಇರಲಿಲ್ಲ. ಆರಾಮಾಗಿ ನಿದ್ದೆ ಮಾಡ್ಬೋದಾಗಿತ್ತು. ಫಸ್ಟೆಲ್ಲ ಅದೇ ರೀತಿ ಮಾಡ್ತಾ ಇದ್ದಿದ್ದು. ಸಂಜೆ ಆಯಿತು ಅಂದರೆ ಸಾಕು, ಮಧ್ಯಾಹ್ನ ಆಯಿತು ಅಂದರೆ ಸಾಕು, ಹೊಲ್ಗಳಿಗೆ ಎಲ್ಲಿ ಈ ಸೊಪ್ಪಿರುತ್ತೆ ಅಂತ ಗೊತ್ತಿರುತ್ತಲ್ವ, ಅಲ್ಲಿಗೆ ಹೋಗ್ಬಿಟ್ಟು ಈ ಸೊಪ್ಪನ್ನೆಲ್ಲ ಕಿತ್ಕೊಂಬಂದು ಆ ಥರ ನೈಟ್ ಹೊತ್ತು ಮಲ್ಕೋಬೇಕಾದ್ರೆ ಆ ಥರ ಮಾಡೋರು. ನೋಡಿ, ಇದೇನೆ. ಇದರಿಂದ ಯಾವ ಹುಳಗಳು ಸಹ ಮನೆಗೆ ಬರಲ್ಲ. ಅದೇ ಮಲ್ಕೋಬೇಕಾದ್ರೆ ಚಾಪೆ ಸುತ್ತ ಇದನ್ನ, ಈ ಸೊಪ್ಪನ್ನ ಹರಡ್ಬಿಟ್ಟು ಮಲ್ಕೊಳ್ಳೋರು. ನೋಡಿ, ಕಾಣಿಸ್ತಿದೆ. ನೋಡಿ, ನಮ್ಮ ಆಡುಗಳು ಇಲ್ಲೇ ಮೇಯ್ತಾ ಇದ್ದು, ಅಲ್ಲೇ ಆ ಕಡೆಗೆ ಹೋಗಿ ಗಿಡದೊಳಗೆ ಹೋಗಿದ್ದಾವೆ. ಒಂದು ಈ ಸೈಡ್ ಇದ್ರೆ ಒಂದು ಬೇರೆ ಸೈಡ್ ಇರ್ತವೆ.
ಫ್ರೆಂಡ್ಸ್, ಹಾಗೇನೆ ಇದು ಮತ್ತೆ ಅವತ್ತಿಂದು ವಿಡಿಯೋದು ಬೆಳಗ್ಗಿನ ವಿಡಿಯೋ. ತುಂಬಾ ಹೆಲ್ತ್ ಪ್ರಾಬ್ಲಮ್ ಆಗಿತ್ತು. ಹಾಗೇನೆ ಟೈಮ್ ಬಂದು ಬೆಳಗ್ಗೆ 7 ಗಂಟೆ ಆಗಿತ್ತು. ಹಸ್ಬೆಂಡ್ ನನ್ನನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾ ಇದ್ರು. ನಿನ್ನೆನೆ ನಾವು ಹೋಗಿ ಟೆಸ್ಟ್ ಎಲ್ಲ ಮಾಡಿಸ್ಕೊಂಡ್ಬಿಟ್ಟು ಬಂದಿದ್ದು. ಇಂಜೆಕ್ಷನ್ ಬರೆದಿದ್ರು, ಅದಕ್ಕೋಸ್ಕರ ಹೋಗ್ತಾ ಇದ್ದೆ. ಫ್ರೆಂಡ್ಸ್, ಹಾಗೆಯೇ ನಾನು ಕೈಗೆ ಕ್ಯಾನ್ವಲ್ ಹಾಕಿಸ್ಕೊಂಡಿರಲಿಲ್ಲ. 7 ಡೇಸ್ ಇಂಜೆಕ್ಷನ್ ಬರೆದಿದ್ರು. ಕ್ಯಾನ್ವಲ್ ಹಾಕಿಸ್ಕೊಂಡ್ರೆ ಮನೇಲೇನು ಕೆಲಸ ಮಾಡೋದಕ್ಕಾಗಲ್ಲ. ಹಸ್ಬೆಂಡು ಕೆಲ್ಸಕ್ಕೆ ಹೋಗ್ತಾರೆ ಹೊರಗಡೆ. ನಾನು ಮನೇಲಿ ಇದ್ಕೊಂಡು ಹೊಸ ಆಡು ಇವನ್ನೆಲ್ಲ ಮೇಯ್ಸೋದಿಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ನನ್ನ ಕೈ ಕ್ಯಾನ್ವಲ್ ಹಾಕಿಸ್ಕೊಂಡಿರಲಿಲ್ಲ. ಕೈಯಲ್ಲಿ ನರಗಳು ಬೇರೆ ಸಿಗ್ತಾ ಇರಲಿಲ್ಲ, ತುಂಬಾ ನೋವಾಗ್ತಾ ಇತ್ತು. ನರ ಸಿಗಲಿಲ್ಲ ಅಂತ ಒಂದು ಸೈಡ್ ಚುಚ್ಚಿ ಮತ್ತೆ ಇನ್ನೊಂದು ಸೈಡ್ ಚುಚ್ತಾ ಇದ್ರು. ಯಪ್ಪ, ಆಸ್ಪತ್ರೆದಲ್ಲಿ ನರಕ ಹೇಳಬೇಕು ಅಂತ ಅಂದರೆ. ಆ ಕ್ಯಾನ್ವಲ್ ಹಾಕಿಸ್ಕೊಂಡ್ರೆ ಅಷ್ಟು ಕಷ್ಟ ಆಗಲ್ಲ ಹೇಳಬೇಕು ಅಂತ ಅಂದರೆ, ಯಾಕೆಂದರೆ ನರಕ್ಕೆ ಚುಚ್ಚಿರ್ತಾರೆ, ಅದಕ್ಕೇ ಇಂಜೆಕ್ಷನ್ ಕೊಡ್ತಾ ಇರ್ತಾರೆ. ಇದು ಚಿಕ್ಕ ಬಾಟಲಲ್ಲಿ ಕೊಡೋದು. ಆ ಸೈಡು ನನಗೆ ನರ ಸಿಗಲಿಲ್ಲ, ಒಂದು ಸೈಡ್ ಚುಚ್ಚಿಬಿಟ್ಟು ಮತ್ತೆ ತೆಗೆದು ಈ ಸೈಡ್ ಬಂದು ಚುಚ್ತಾ ಇದ್ದರು. ನಾನು ನೋವಾಗ್ತದೆ ಅಂತ ಅಂತಿದ್ದೆ. ಅವರು ಕ್ಯಾನ್ವಲ್ ಹಾಕಿಸ್ಕೊಳ್ಳಿ, ಕ್ಯಾನ್ವಲ್ ಹಾಕಿಸ್ಕೊಂಡ್ರೆ ಇಷ್ಟೊಂದು ಕಷ್ಟ ಆಗಲ್ಲ ಅಂತ ಹೇಳ್ತಿದ್ರು. ಆದರೂ ನಾನು ಕ್ಯಾನ್ವಲ್ ಹಾಕಿಸ್ಕೊಳ್ಳೋದಿಲ್ಲ, ನನಗೆ ಮನೇಲಿ ಕೆಲಸ ಮಾಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೆ. ಫ್ರೆಂಡ್ಸ್, ಹಾಗೆಯೇ ಇಂಜೆಕ್ಷನ್ ಹಾಕಿದ್ರು ಅಂದರೆ ಸಣ್ಣ ಬಾಟಲಲ್ಲಿ ಇಂಜೆಕ್ಷನ್ ಹಾಕ್ಬಿಟ್ಟು ಅದನ್ನು ಕೈಗೆ ಚುಚ್ಬಿಟ್ಟು ಹಾಕ್ತಾರೆ. ಆಗ ಈಗ ನರನೂ ಸಿಕ್ತು. ಒಂದು ಸೈಡು ನರ ಸಿಕ್ಕಿದರೆ ಪರವಾಗಿಲ್ಲ, ನರ ಸಿಗ್ದೇ ಚುಚ್ಚಿ ಚುಚ್ಚಿ ತೆಗಿತಾರಲ್ಲ, ಆಗಂತೂ ಯಪ್ಪ ಭಯಂಕರ ಪೇಯ್ನ್ ಆಗುತ್ತೆ. ನನಗಂತೂ ಭಯನೇ ಆಗ್ತಾಯಿತ್ತು. ಫ್ರೆಂಡ್ಸ್, ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮ್ಲಿಗೂ ಶೇರ್ ಮಾಡಿ. Thank you friends.